ಎಷ್ಟು ಜನ್ರೇಷನ್ ಪಾಸ್ ಆದರೂ ಈ ಒಂದು ಮೊಲ ಆಮೆ ಕತೆ ಬದಲಾಗಲ್ಲ. ನಾವೆಲ್ಲದರಲ್ಲಿ ಫಸ್ಟ್ ಇದ್ದೀವಿ ಅಂತ ಬಹಳ ಮಟ್ಟಿಗೆ ಓಡಿದ್ದೀವಿ, ಬಹಳ ಮುಂದೆ ಇದ್ದೀವಿ ಅಂತ ಅನ್ಕೊಂಡ್ಬಿಟ್ಟು ಹಿಂದೆ ಇದ್ದವ್ರನ್ನ ಆಫ್ಟರ್ ಆಲ್ ಆಗಿ ನೋಡ್ತಿರ್ತೀವಿ, ಹಿಂದೆ ಇದ್ದವ್ರನ್ನ ಕೇವಲವಾಗಿ ನೋಡ್ತಿರ್ತೀವಿ. ಆದರೆ ನಮ್ಮ ಆ ಗರ್ವ, ನಮ್ಮಲ್ಲಿರುವಂಥ ಆ ಒಂದು ಕೆಟ್ಟ ಆಲೋಚನೆ ನಮ್ಮನ್ನ ಸಂಪೂರ್ಣವಾಗಿ ಸೋಲುವಂತೆ ಮಾಡಿಬಿಡ್ತದೆ. ಯಾವತ್ತೂ ಕೂಡ ಹಿಂದೆ ಇದ್ದವರು ಮುಂದೆ ಬರೋಕ್ಕಾಗಲ್ಲ, ನಾನೇ ಮುಂದಿರ್ತೀನಿ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಮನುಷ್ಯನ ಜೀವಿತ ಒಂದು ಸರ್ಕಲ್ ಇದ್ದಂಗೆ ತಿರುಗುತ್ತಾ ಇರ್ತದೆ. ತಿರುಗಿ ಮತ್ತೆ ಮೊದಲನೇ ಸ್ಥಾನಕ್ಕೆ ಬರ್ತದೆ, ಮತ್ತೆ ಮುಂದಕ್ಕೆ ಹೋಗಿ ಮತ್ತೆ ಮೊದಲನೇ ಸರ್ಕಲ್ಗೆ ಬರ್ತದೆ. ಈ ರೀತಿ ಇರ್ತದೆ ಮನುಷ್ಯನ ಜೀವನ. ಆಲಯಕ್ಕೆ ಪರಿಸಯನು ಮತ್ತು ಸುಂಕದವರು ಹೋದ್ರು. ಹೋದಂಥ ಟೈಮಲ್ಲಿ ಈ ಪರಿಸಾಯನು ಎಲ್ಲ ಹೆಚ್ಚಿಸ್ಕೊಂಡು ಹೇಳ್ತಾ ಇದ್ದಾನೆ ದೇವರತ್ತ, ದೇವರ ಸನ್ನಿಧಾನದಲ್ಲಿ. ಈ ಸುಂಕದವನು ತನ್ನ ತಗ್ಗಿಸ್ಕೊಂಡ್ಬಿಟ್ಟ, ನಾನು ಪಾಪಿ ಅಂತೇಳಿ. ದೇವರ ಆ ವ್ಯಕ್ತಿಯನ್ನ ಗಮನಿಸಿದ ನೋಡ್ರಿ. ಅಂದ್ರೆ ಇವತ್ತು ನಾವು ಎಲ್ಲಾದ್ರಲ್ಲಿ ಬೆಸ್ಟ್ ಆಗಿದ್ದೀವಿ ಅಂತ ಪಕ್ಕದವರು ಯಾರಾದ್ರೂ ಹೊಸದಾಗಿ ದೇವರ ಸನ್ನಿಧಿಗೆ ಬಂದಾಗ, ದೇವರಲ್ಲಿ ಬಂದಾಗ ಅವರನ್ನ ನಾವು ಕೀಳಾಗಿ ನೋಡುವಂತ ಸ್ವಭಾವ ಒಂದು ವೇಳೆ ನಮ್ಮಲ್ಲಿದ್ರೆ ಅದನ್ನ ನಾವು ಡಿಲೀಟ್ ಮಾಡ್ಕೊಂಡ್ಬಿಡ್ಬೇಕು. ಎಲ್ಲರನ್ನ ಆಹ್ವಾನ ಮಾಡಬೇಕು, ಎಲ್ಲರನ್ನ ಪ್ರೀತಿ ಮಾಡಬೇಕು, ಎಲ್ಲರನ್ನ ಅಪ್ಪಿಕೊಳ್ಬೇಕು, ಎಲ್ಲರೂ ಒಟ್ಟಾಗಿ ದೇವರ ಸನ್ನಿಧಾನದಲ್ಲಿ ಬೆಳಿಬೇಕು. ಓಕೆ, ಯಾರು ಮುಂದೆ ಯಾರು ಹಿಂದೆ, ಯಾರು ಮೇಲೆ ಯಾರು ಕೀಳು ಅಂತ ನಾವು ಹೇಳ್ತಿರ್ತೀವಿ. ಯಾರು ಇಲ್ಲಿ ಪರ್ಮನೆಂಟ್ ಅಲ್ಲ ರೀ. ಒಂದು ಚಿಕ್ಕ ಕತೆ. ಎರಡು ಸಮಾಧಿಗಳಿರ್ತದೆ. ಆ ಸಮಾಧಿಗಳನ್ನು ಹಗದು ಒಬ್ಬ ವ್ಯಕ್ತಿನ ಕರ್ಕೊಂಡು ಹೋಗಿ ತೋರಿಸ್ತಾರೆ. ಎರಡು ಸಮಾಧಿಗಳಲ್ಲಿ ಎರಡು ಸ್ಕೆಲ್ಟನ್ಸ್, ಎರಡು ಅಸ್ಥಿ ಪಂಜರ ಇರ್ತದೆ. ಎರಡು ಅಸ್ಥಿ ಪಂಜರ ಇದ್ದಾಗ ಕೇಳ್ತಾರೆ, ಇದರಲ್ಲಿ ಶ್ರೀಮಂತ ಯಾರು ಬಡವ ಯಾರು ಅಂತ. ನೀವು ಕೇಳಿರ್ಬೋದು. ಇವಾಗ ಯಾರು ಐಡೆಂಟಿಫೈ ಮಾಡೋಕ್ಕಾಗುತ್ತೆ ಹೇಳ್ರಿ?